ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಬಣ್ಣದ ಲೋಕವೇ ಹಾಗೆ. ಒಂದು ಬಾರಿ ಆ ರಂಗಕ್ಕೆ ಎಂಟ್ರಿ ಕೊಟ್ಟು ಬಣ್ಣ ಹಚ್ಚಿದ್ರೆ ಅದರಿಂದ ಹೊರಬರೋದು ಬಹಳ ಕಷ್ಟ. ಅದರಲ್ಲೂ ಚಿತ್ರರಂಗದಲ್ಲಿ ಯಶಸ್ಸು ಸಿಕ್ಕರೆ ಸಾಕು, ಆ ಕ್ಷೇತ್ರದಲ್ಲಿ ಜೀವನ ಕಳೆಯುವೆ ಎಂದುಕೊಳ್ಳುವವರೇ ಹೆಚ್ಚು. ಹೀಗಿರುವಾಗ ಇಲ್ಲೊಬ್ಬರು ಚಿತ್ರರಂಗದಲ್ಲಿ ಸಕ್ಸಸ್ ಸಿಕ್ಕರೂ ಸಹ UPSC ಪರೀಕ್ಷೆ ಬರೆದು ಫಸ್ಟ್ ಅಟೆಂಪ್ಟ್ನಲ್ಲೇ ಪಾಸಾಗಿ IPS ಅಧಿಕಾರಿಯಾಗಿದ್ದಾರೆ. ಅಷ್ಟಕ್ಕೂ ಆ ಬಾಲಿವುಡ್ ನಟಿ ಯಾರು, ಅವರ ಸಮಾಜ ಸೇವೆ ಎಂಥದ್ದು, ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಚಿತ್ರರಂಗದಲ್ಲಿ ಅವಕಾಶಕ್ಕಾಗಿ ಗೆಲುವಿಗಾಗಿ ಆತುರಿಯವರೇ ಹೆಚ್ಚು. ಅಂತಹ ಆಕರ್ಷಣೆ ಈ ರಂಗಕ್ಕಿದೆ. ಹೇಗಿದ್ದರೂ ಇಲ್ಲಿ ಯಶಸ್ಸು ಸಿಕ್ಕಿಯೂ ಆ ಕ್ಷೇತ್ರ ಬಿಟ್ಟು UPSC CSC ಪರೀಕ್ಷೆ ಬರೆದು ಮೊದಲ ಪ್ರಯತ್ನದಲ್ಲೇ IPS ಅಧಿಕಾರಿಯಾಗಿದ್ದಾರೆ ಈ ಬಾಲಿವುಡ್ ನಟಿ. ಅವರೇ ಬೇರ್ಯಾರೂ ಅಲ್ಲ, 2010ರ ಬ್ಯಾಚ್ನ IPS ಅಧಿಕಾರಿ ಸಿಮಲಾ ಪ್ರಸಾದ್. ಇವರ ತಂದೆ ಹೆಸರು ಭಾಗೀರಥಿ ಪ್ರಸಾದ್ ಅಂತ, ಹೆಸರಾಂತ IPS ಅಧಿಕಾರಿ ಕೂಡ ಇವರು. ತಾಯಿ ಹೆಸರು ಮೆಹರುನಿಸಾ ಪರ್ವೇಜ್, ಪ್ರಸಿದ್ಧ ಲೇಖಕಿ. ಇಬ್ಬರು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರೇ. ಇಂಥ ದಂಪತಿಗೆ ಜನಿಸಿದ ಸಿಮಲಾ ಪ್ರಸಾದ್ ಬಾಲ್ಯದಿಂದಲೂ ನಟನೆ ನೃತ್ಯ ಬಗ್ಗೆ ಹೆಚ್ಚು ಆಸಕ್ತಿ ಹೊಂದಿ ಅದರಲ್ಲಿ ತಮ್ಮನ್ನು ಜಾಸ್ತಿ ತೊಡಗಿಸಿಕೊಳ್ತಾರೆ. ಮಧ್ಯಪ್ರದೇಶ ಮೂಲದ ಸಿಮಲಾ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಭೋಪಾಲ್ನ ಸೆಂಟ್ ಜೋಸೆಫ್ ಸ್ಕೂಲ್ನಲ್ಲಿ ಪಡೆಯುತ್ತಾರೆ. ನಂತರ ಪದವಿ ಶಿಕ್ಷಣವನ್ನು ಕಾಮರ್ಸ್ನಲ್ಲಿ ಪಡೆಯುತ್ತಾರೆ. ಸ್ನಾತಕೋತ್ತರ ಪದವಿಯನ್ನು ಭೋಪಾಲ್ನಲ್ಲಿಯ ಬಾರ್ಕತುಲ್ಲಾಹ್ ವಿಶ್ವವಿದ್ಯಾಲಯದಲ್ಲಿ ಮುಗಿಸುತ್ತಾರೆ. ತಂದೆ IAS ಅಧಿಕಾರಿಯಾಗಿದ್ದರೂ ಸಹ ನಾಗರಿಕ ಸೇವೆಯ ಮಾರ್ಗವು ಸಿಮಲಾ ಅವರನ್ನು ಆಕರ್ಷಿಸಿರಲಿಲ್ಲ. ಸ್ನಾತಕೋತ್ತರ ಪದವಿ ಮುಗಿಸಿದ ನಂತರ ನಟನೆಯತ್ತ ವಾಲಿದ ಸಿಮಲಾ ಅವರು ಆರಂಭದಲ್ಲಿ ರಂಗಭೂಮಿಯಲ್ಲಿ ತೊಡಗಿಸಿಕೊಳ್ತಾರೆ. ನಟನೆ ನೃತ್ಯದಲ್ಲಿ ಹೆಚ್ಚು ಆಸಕ್ತಿ ಬೆಳೆಸಿಕೊಂಡು ರಂಗಭೂಮಿ ಕಲಾವಿದರು ಎಲ್ಲಿ ಹೋಗ್ತಾರೆ ಅಲ್ಲಿ ಹೋಗಿ ನಟನೆ ನೃತ್ಯ ಮಾಡಿ ವಾಪಸ್ ಬರುತ್ತಿದ್ದರು. ಬಳಿಕ ಬಾಲಿವುಡ್ಗೆ ಎಂಟ್ರಿ ಕೊಡ್ತಾರೆ. ಆರಂಭದಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯ ಮಾಡ್ತಾರೆ. ನಂತರ ಆಲಿಫ್ ಮತ್ತು ನಕ್ಕಾಶ್ ಸಿನಿಮಾಗಳ ಮೂಲಕ ನಟಿಯಾಗಿ ಬಾಲಿವುಡ್ಗೆ ಪ್ರವೇಶ ಮಾಡ್ತಾರೆ. ಈ ಎರಡು ಚಿತ್ರಗಳು ಸಿಮಲಾ ಅವರನ್ನು ಚಿತ್ರರಂಗದಲ್ಲೇ ನೆಲೆಯೂರುವಂತೆ ಮಾಡ್ತವೆ. ಆಲಿಫ್ನಲ್ಲಿ ಶಮ್ಮಿಯ ಪಾತ್ರವು ಅವರಿಗೆ ಮೆಚ್ಚುಗೆ ನೀಡಿದರೆ, ನಕ್ಕಾಶ್ನಲ್ಲಿ ಪತ್ರಕರ್ತೆಯಾಗಿ ಅವರ ಪಾತ್ರವು ಚಿತ್ರರಂಗದಲ್ಲಿ ಅವರ ಸ್ಥಾನವನ್ನು ಮತ್ತಷ್ಟು ಗಟ್ಟಿಗೊಳಿಸುವಂತೆ ಮಾಡುತ್ತೆ. ಎರಡು ಚಿತ್ರಗಳಲ್ಲಿ ನಟಿಸಿದ ನಂತರ ಬಾಲಿವುಡ್ನಲ್ಲಿ ಅವಕಾಶಗಳು ಇವರನ್ನು ಹುಡುಕಿ ಬರಲು ಸ್ಟಾರ್ಟ್ ಆಗುತ್ತೆ. ಈ ನಡುವೆ ಇವರಿಗೆ ಒಂದು ಯೋಚನೆ ಶುರುವಾಗುತ್ತೆ. ಅದೇನೆಂದರೆ, ಈಗ ಸಿನಿಮಾದಲ್ಲಿ ಅವಕಾಶಗಳು ಸಿಗುತ್ತವೆ, ಹಣ, ಆಸ್ತಿ, ಹೆಸರು ಎಲ್ಲ ಸಂಪಾದನೆ ಮಾಡಬಹುದು, ಆದರೆ ಸಮಾಜಕ್ಕೆ ನನ್ನ ಸೇವೆ ಏನು ಅಂತ ಪ್ರಶ್ನೆ ಮಾಡಿಕೊಳ್ತಾರೆ. ನಂತರ ನಟನೆಯ ಜೊತೆಗೆ UPSC ಬರೀತಾರೆ. ಅಚ್ಚರಿ ಏನಂದರೆ, ಮೊದಲ ಪ್ರಯತ್ನದಲ್ಲಿಯೇ ಪರೀಕ್ಷೆಯಲ್ಲಿ ಪಾಸಾಗಿ DSP ಹುದ್ದೆಗೇರುತ್ತಾರೆ.
ಈ ಸಾಧನೆಯಿಂದ ಸ್ಫೂರ್ತಿಗೊಂಡ ಅವರು ನಂತರ ದೇಶದ ನಾಗರಿಕ ಸೇವೆಗಳತ್ತ ತಮ್ಮ ದೃಷ್ಟಿಕೋನವನ್ನು ಹರಿಸುತ್ತಾರೆ. ವೀಕ್ಷಕರೇ, UPSC ಪರೀಕ್ಷೆಯಲ್ಲಿ ಪಾಸಾಗೋದು ಅಂದರೆ ಸುಲಭದ ಮಾತಲ್ಲ. ನಿರಂತರ ಶ್ರಮದ ಜೊತೆಗೆ ಕೋಚಿಂಗ್ ಬಹಳ ಮುಖ್ಯ. ಕೋಚಿಂಗ್ ಇಲ್ಲ ಅಂದರೆ ಪರೀಕ್ಷೆಯಲ್ಲಿ ಪಾಸಾಗೋದು ಬಹಳ ಕಷ್ಟ ಎಂಬ ಮಾತು ಕೇಳಿಬರುತ್ತೆ. ಆದರೆ ಸಿಮಲಾ ಅವರು UPSC CSE ಪರೀಕ್ಷೆಗೆ ಯಾವುದೇ ಕೋಚಿಂಗ್ ಪಡೆಯದೆ ತಮ್ಮ ಸ್ವಪ್ರಯತ್ನದಲ್ಲಿಯೇ ಮೊದಲ ಅಟೆಂಪ್ಟ್ನಲ್ಲಿಯೇ ಪಾಸ್ ಆಗಿದ್ದಾರೆ. ಭಾರತೀಯ ಪೊಲೀಸ್ ಸೇವೆಗಳಲ್ಲಿ ಸೇವೆ ಸಲ್ಲಿಸಲು ಆಯ್ಕೆಯಾದ ಅವರು ಪ್ರಸ್ತುತ ಮಧ್ಯಪ್ರದೇಶದ ಬೆತುಲ್ ಜಿಲ್ಲೆಯಲ್ಲಿ SP ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಯಾವ ರಾಜಕಾರಣಿಗಳ ಒತ್ತಡಕ್ಕೆ ಮಣಿಯದೆ ದಕ್ಷ ಅಧಿಕಾರಿ ಎಂಬ ಹೆಸರು ಕೂಡ ಪಡೆದಿದ್ದಾರೆ. ಅಲ್ಲದೆ ಸಮಾಜ ಸೇವೆಯಲ್ಲೂ ಕೂಡ ಸಿಮಿಲಾ ಅವರು ನಿರತರಾಗಿದ್ದಾರೆ. ಪೊಲೀಸ್ ಯೂನಿಫಾರ್ಮ್ ಇಲ್ಲದೆ ಸಾಮಾನ್ಯ ಮನುಷ್ಯರಂತೆ ಕುಗ್ರಾಮಗಳಿಗೆ ಭೇಟಿ ನೀಡಿ ಅಲ್ಲಿ ಕಾನೂನು ರೀತಿಯಲ್ಲಿ ಸಮಸ್ಯೆಗಳಿದ್ದರೆ ಅವುಗಳನ್ನು ಬಗೆಹರಿಸುವ ಕೆಲಸ ಕೂಡ ಮಾಡುತ್ತಿದ್ದಾರೆ. ಈ ಮೂಲಕ ತಂದೆಯ ಹಾದಿಯಲ್ಲಿ ಸಿಮಿಲಾ ಅವರು ನಡೆಯುತ್ತಿದ್ದಾರೆ. ವೀಕ್ಷಕರೇ, ಸಿಮಿಲಾ ಅವರ IPS success journey ನಾಗರಿಕ ಸೇವೆಯ ಕ್ಷೇತ್ರವನ್ನು ಪ್ರವೇಶಿಸಲು ಬಯಸುವವರಿಗೆ ಭರವಸೆ ಮತ್ತು ಸ್ಫೂರ್ತಿಯ ದಾರಿದೀಪಗಳು ಆಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಸುದ್ದಿ ಬಗ್ಗೆ ನಿಮಗೇನು ಅಂತ ಕಮೆಂಟ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ.